ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮುಂದುವರೆದ ವರುಣನ ಅಬ್ಬರ. ಸಕಲೇಶಪುರ ತಾಲೂಕಿನಲ್ಲಿ ಎಡಬಿಡದೆ ಸುರಿಯುತ್ತಿರೋ ಮಳೆ, ಉಕ್ಕಿ ಹರಿಯುತ್ತಿರುವ ಹಳ್ಳ ಕೊಳ್ಳಗಳು. ಸಕಲೇಶಪುರ ತಾಲೂಕು ಮಠಸಾಗರದ ಬಳಿ ಉಕ್ಕಿ ಹರಿದ ಹಳ್ಳ ಪರಿಣಾಮ ಸಕಲೇಶಪುರ ಮಠಸಾಗರ ಕೃಷ್ಣಾಪುರ ಸಂಪರ್ಕ ಕಡಿತ. ಹಳ್ಳ ಉಕ್ಕಿ ಹರಿದ ಪರಿಣಾಮ ಕಾಫಿ ಅಡಿಕೆ ತೋಟಗಳು ಜಲಾವೃತ. ನೀರು ನುಗ್ಗಿರುವುದರಿಂದ ತೋಟ ಹಾಳಾಗುವ ಆತಂಕದಲ್ಲಿ ರೈತರು. ಸಂಪರ್ಕ ಕಡಿತ ಹಿನ್ನೆಲೆ ರೋಗಿಗಳನ್ನು ಆಸ್ಪತ್ರೆಗೆ ಕರೆದೊಯ್ಯಲಾಗದೆ ಪರದಾಟ. ಮಲೆನಾಡಿನಲ್ಲಿ ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತ.
ಸೇತುವೆ. ಏ ಒಳ್ ಒಂಟಿ ಕೊಪ್ಪಲ್ಲ ಒಂಟಿ ಏ ಒಂಟಿ ಹಂಗೆ ಚೂರು ಹಂಗೆ ಇತ್ರ ಹಳೆ ಹಂಗ ಉತ್ರು ಹಂಗ ಜಾಯಿನ ಮುಸ ಹಂಗೆ ಚೂರು ದಾಕ ದಾಕ ಇತ್ತು ಬಂತು ಗಲ್ತ ಟಿವಿ ಅಂತ ನೇರೆ ಸೇತುವೆ.
ಹಾ. ನೋಡು, ಅಲ್ಲಿ ಹಂಗೆ ಮಾಡ್ಕೊಬಂದು ಹುಲ್ಲು ತೋಟದ ಹಂಗೆ ಹಂಗೆ ಮಾಡ್ಬಿಟ್ಟು ಅವ್ನಿಗೆ ಕಳ್ಸು. ಕಳಿಸ್ತೀನಿ. ಮೀನ್ ಸಿಗ್ತಾ ಇದಾವ? ಮೀನು.
ಹೌದು, ಎಲ್ಲಿ ಅವಾಗಿಂದ ಹಾಕ್ತಿದ್ದಾನೆ, ಏನು ಸಿಕ್ಕಿಲ್ಲ ಅದ್ರಲ್ಲಿ.
ಹಿಂಗೆ ಮಾಡ್ಕೊಂಡು.
ಹಾ. ಅಣ್ಣ, ಕಾಫಿ ಆಯ್ತಾ? ಇಲ್ಲ ಅಣ್ಣ, ಒಂದು ಒಂದು. ಸಕಮ್ಮ.